ಬಿಟ್ಟು ಸಾಲಿ. ಯಾಕೆ ಇವತ್ತು ಜಲ್ದಿನೇ ಬಿಡಲ್ಲ? ನಾ 12 ಆಗಿಲ್ಲ. ಚೆನ್ನಮ್ಮ, ಅದ್ರ ಹಾಕ್ಲತ್ತಿ ತಂಗಿ ಅವು. ಇದು ತೆಗಿ, ಅದು ಇದನ್ನ ಮಾಡ್ತಾ. ಆ ಗೆಜ್ರಿ ಕಡೆಗೆ ಹಾಕು.
ತಡಿ, ನಾನು ಮಾಡ್ತೀನಿ.
ಅದ್ರ ಮಿಕ್ಸ್ ಮಾಡಬೇಡ, ಇದು ಮಾಡ್ತಾ ಅಲ್ವಾ.
ಯಾವ್ಯಾವ ಹಾಕ್ಲಿ?
ಏನು?
ತಗೋ.
ಎಲ್ಲ ಖಾನ್ಯಾಗ ಒಂದೊಂದು ಹಾಕು. ಮೆಣ್ಸಿನ್ಕಾಯಿ ಉಳ್ಳಾಗಡ್ಡೆ ಮಿಕ್ಸ್ ಮಾಡಬೇಡ. ಮೆಣ್ಸಿನ್ಕಾಯಿ ಟೊಮೆಟೊ ಕಡೆಗೆ ಹಾಕು. ಟೊಮೆಟೊ ಹತ್ರ ಹಾಕ್ಬೇಡ, ಮುಗುಲಿ ಬ ಇಡಲೆ ಅಷ್ಟು ಕಲ್ಸ್ ಮಾಡ್ತಾರೆ. ಆ ಕ್ಯಾರಿ ಬ್ಯಾಗ್ದಾಗ ಹಾಕಿ ಮ್ಯಾಲೆ ಸಿಗಸ್ ಬುಟ್ಟೆ ಹಾಕಿಡ್ತೀನಿ. ಟೈಮ 12 ಆಗ್ಯದ್ರಿ. ಒಂದಿಷ್ಟು ಕ್ಯಾರೆಟ್ ಹಲ್ವಾ ಮಾಡ್ಬೇಕಲ್ಲತ್ನಿ. ಬಿಡು ಬಿಡು, ಸೈಕಲ್ ಬಿಡು.
ಬಾ.
ಉಕ್ಕಿ ಸರಿ ಬರ್ಬೇಕು.
ಅಯ್ಯ, ಉಕ್ಕಲಿಕ್ಕೆ ಬರೀ ಅವ ಸುತ್ತ ಬುರುಗ್ ಬತ್ತಂದ್ರ, ಹಾಲು ಬುರುಗ್ ಬತ್ತಂದ್ರ ತೆಗೆದು ಬಯಾನ್ ಬೊಗಳಿ ಮುಚ್ಚಿಡು. ಮುತ್ಯ ಫೋನ್ ಹಚ್ಚಿ ಹೇಳ್ತೀನಿ ನೋಡು, ಬಾ ಅಂತ ಹೇಳಿ. ಇದು ಕೊಂಡಿ ಹಾಕಿಡು, ಇದು ಅಡಿಗೆ ಮನೆ ಕುಲ ಇಡ್ಬೇಡ. ಬಾ. ಮುತ್ಯಾಗ ಹೇಳ್ತೀನಿ ತಗೋ ಫೋನ್ ಹಚ್ಚಿ. ಮುತ್ತೆ ಇಲ್ಲೇನ? ಆ ಕೊಡದಾಗ ನೀರು ಇದ್ದುವಲ್ಲ, ನೀರು ಮನ್ನಿವಪ್ಪ.
ಇದು ಒಂದು ಸ್ವಲ್ಪ ಬೀಳ ಐತ್ರಿ. ಹಂಗಾಗಿ ಕಿಸಿಂದ ಜಾಸ್ತಿ ಗಾದಾಗ್ಯದ ಅಂತ ಹೇಳ್ಕೇಸಿಂದ ಈಗೆಲ್ಲ ಬೆಳೆ ಅಂತೂ ಆಗ್ಯದಲ್ರಿ ರಾಶಿ. ಹಾಗಾಗಿ ನಿನ್ನೆ ಒಂದು ಸ್ವಲ್ಪ ಉರಿ ಹಚ್ಚಿ ಸುಟ್ಟು ಬಿಟ್ಟಿದ್ರಂತ. ಅದ್ರಾಗ ದಮ್ ದಮ್ಮನು ಒಂದಿಷ್ಟು ಕಟ್ಗೆ ಅದು ಕೊಡ್ಡಗಳು ಹಂಗೆ ಇದ್ದಿದ್ದವು, ಹಾಗೆ ಉರಿ ಹಚ್ಚಿ ಬಿಟ್ಟಿದ್ರು ಅವರು. ಅದಕ್ಕೆ ಕಿಸಿಂದ ಒಂದು ಸ್ವಲ್ಪ ಆರಿಸ್ಬೇಕಂತೇಳಿ ಕಿಸಿಂದ ನಾನು ಈ ಕಡೆ ಬಂದಿದ್ದೆ. ಆರಿಸ್ಬೇಕಾದ್ರಂತೂ ಇಲ್ಲೆಲ್ಲ ನೀರು ಅದು ಇದ್ದಿದ್ದಿಲ್ಲ ರೀ. ಹಾಗಾಗಿ ಕಿಸಿಂದ ಇಲ್ಲೊಂದು ಸ್ವಲ್ಪ ನೀರ್ದು ಒಂದು ಬಕೆಟ್ ನೀರು ತಂದು ಕಿಸಿಂದ ಅದೊಂದು ಸ್ವಲ್ಪ ಆರಿಸ್ಬೇಕಂತೇಳಿ ಕಿಸಿಂದ ಈ ಕಡೆ ಬಂದಿದ್ದ. ಹಾಗೆ ಇಲ್ಲೊಂದು ಸ್ವಲ್ಪ JCB ನಡ್ದೈತಲ್ರಿ, ಅದಕ್ಕೆ ಕಿಸಿಂದ ಒಂದು ಸ್ವಲ್ಪ ಜಾಸ್ತಿ ಇಲ್ಲಿ ಜಾಸ್ತಿ ಅಂದರೆ ಎತ್ತುಗಳೇ ಮೇಯಿಸ್ತಾರೆ. ಹಾಗಾಗಿ ಎತ್ತುಗಳು ಮೇಯ್ಸಕ್ಕೆಲ್ಲ ಕಂಟಿ ಅದು ಭಾಳಷ್ಟು ಎದ್ದಿದ್ದು. ಅದಕ್ಕೆ ಈ JCBಲಿಂತ ಒಂದು ಸ್ವಲ್ಪ ಎಲ್ಲ ಬಯಲು ಮಾಡ್ಬೇಕಂತ. ಚಪಾತಿ ಮಾಡ್ಬೇಕ್ರಿ. ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಛಾಣಿ ಹಿಡಿದು ಹಿಟ್ಟು ನಾದಿಡ್ಲತ್ತೀನಿ. ಮತ್ತು ಒಂದಿಷ್ಟು ಬಜ್ಜಿ ಮಾಡಬೇಕು. ಹಾಂ, ಗೋಧಿ ಹಿಟ್ಟು ನಾದಿಟ್ಟಿದ್ರಿ. ಒಂದು ಸ್ವಲ್ಪ ಜಿಗಿ ಜಾಸ್ತಿ ಬರಲಿ ಅಂತ ಹೇಳ್ಕೇಸಿಂದ ಒಂದು 10-15 ನಿಮಿಷ ನೆನೆ ಇಡ್ಲಿಕ್ಕೆ ಇಟ್ಟೀನಿ. ಇವಾಗ ಇದಿಟ್ಟು ಹಿಟ್ಟು ನೆನೆ ತನಕ ಸ್ವಲ್ಪ ಕಡ್ಲಿ ಹಿಟ್ಟು ಕಲಸಿಡ್ಬೇಕು. ಕಡ್ಲಿ ಹಿಟ್ಟು ತೊಗೊಂಡೇನ್ರಿ. ಇದಕ್ಕೆ ನಾನೇನು ಒಳಗೆ ಕೆಲವೊಬ್ರು ಬಜ್ಜಿ ಮಾಡ್ಬೇಕಾದ್ರೆ ಅರ್ಶಿನ ಭೀ ಹಾಕಿರ್ತಾರೆ ಅದಕ್ಕೆ. ಅಂದ್ರೆ ನಾನೇನು ಅರ್ಶಿನ ಅದೇನು ಹಾಕಿಲ್ಲ ಇದಕ್ಕೆ. ಬಜ್ಜಿ ಮಾಡ್ಬೇಕಾದ್ರೆ ಯಾವಾಗ ಮಾಡಿದ್ರು ಜಾಸ್ತಿ ಜಾಸ್ತಿ ಅಂದ್ರೆ ಒಟ್ಟು ಅರ್ಶಿನಾನೇ ಹಾಕಿಲ್ಲ ನಾನು. ಆ ಕಲರ್ ಬರಲಿ ಅಂತೇಳಿ ಹಾಕಿರ್ತಾರೆ. ಒಂದು ಸ್ವಲ್ಪ ಅಜ್ವಾನ್ ಹಾಕೀನಿ ರೀ. ಅಜ್ವಾನ್ ಏನೋ ತಿಕ್ಕಿಲ್ಲ, ಹಂಗೆ ಹಾಕೀನಿ. ಒಂದು ಅರ್ಧ ಚಮಚದಷ್ಟು ಸೋಡಾ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೀನಿ. ಇವಾಗ ಇದಿಷ್ಟ ಬಜ್ಜಿ ಹಿಟ್ಟು ಕಲಸಿಟ್ರೆ ಆಯ್ತು. ಇದಿಷ್ಟ ಚಪಾತಿ ಮಾಡತಕ್ಕ ಹಿಟ್ಟು ಬಜ್ಜಿ ಹಿಟ್ಟು ನೆನೀತದ. ಇವಾಗ ಕಡಲೆ ಹಿಟ್ಟು ಕಲಸಿಟ್ಟೇನಿ ರೀ. ಮೊದ್ಲಿಗೆ ಈ ಬಜ್ಜಿ ಏನು ಮಾಡಂಗಿಲ್ಲ, ಫಸ್ಟ್ ಚಪಾತಿ ಮಾಡಿರ್ತೀನಿ. ಯಾಕೆಂದ್ರೆ ಬಜ್ಜಿ ಸರಿಯಾಗಿ ಬರಂಗಿಲ್ಲ ನೆನಿಲ್ಲ ಅಂದ್ರೆ. ಅದಕ್ಕೆ ಒಂದು ಅರ್ಧ ಗಂಟೆ ನೆನ್ಲಿಕ್ಕೆ ಬಿಡ್ತೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಬಿಟ್ಟಿದ್ರು ನಾನು. ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಟ್ಟಿತ್ತು ನೀರು. ಆದ್ರೂ ಒಂದು ಸ್ವಲ್ಪ ತಿಳಿದ್ರೆ ಬಜ್ಜಿ ಮೆತ್ತಗಾಗಿರ್ತಾವಲ್ಲ, ಹಾಗಾಗಿ ಜಾಸ್ತಿ ಒಂದು ಸ್ವಲ್ಪ ಮೆತ್ತಗೆ ಕಲಸ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಹೀರ್ಕೊಂಡ್ಬಿಡ್ತಿರೋದು ಒಂದು ಅರ್ಧ ಗಂಟೆ ನೆನೆ ಇಟ್ಬಿಟ್ರೆ.
ಬಜ್ಜಿ ಗಟ್ಟಪ್ಪ ಬಾರಪ್ಪ. ಬಟಾಟೆ ಬಜ್ಜಿ ಯಾರಿಗೆ ಬೇಕನ? ಬಜ್ಜಿ ಮಾಡಬೇಕಾದ್ರೆ ಸಿಲ್ವರ್ ಕಡಾಯಿ ನಡೆಯಂಗಿಲ್ಲ ರೀ, ಯಾಕಂದ್ರೆ ಜರ್ಮನ್ ಕಡಾಯಿ ಇರಬೇಕು, ಇಲ್ಲಾಂದ್ರೆ ಈಗ ಬಂದವಲ್ಲ ರೀ ಹಂಚಿಂದು ಸ್ಟೈಲ್ದಾಗ ಆ ಥರದ ಕಡಾಯಿ ಇರಬೇಕು. ಆದರೆ ಇದು ನನ್ನ ಬಲ್ಯಕ್ಕಂತೂ ಇದು ದೊಡ್ಡದು ಸೈಜ್ ಅಂದ್ರೆ ಇದ್ರಾಗ ಸಣ್ಣ ಸೈಜ್ ಅಂದ್ರೆ ಸಿಲ್ವರ್ ಕಡಾಯಿನೇ ಇತ್ತು. ಹಾಗಾಗಿ ಈ ಥರ ಅಂಟ್ಕೊಂಡ್ಬಿಟ್ಟು ಹಾಕೋದ್ರಾಗ ಜಲ್ದಿ ಅಂಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕರ್ರಗಾಗಿ ಬಿಡ್ತಾವೆ ರೀ. ಅದಕ್ಕೆ ನಾನು ಜಾಸ್ತಿ ಇದ್ರಾಗ ಮಾಡಂಗಿಲ್ಲ. ಇವತ್ತೊಂದು ಸ್ವಲ್ಪ ಇದ್ರಾಗೆ ಮಾಡತ್ತಿದ್ದೆ. ಮೆಣ್ಸಿನ್ಕಾಯಿ ಭಾಳಷ್ಟು ದೊಡ್ಡ ದೊಡ್ಡ ಅಂತ ಹೇಳ್ಕೇಸಿಂದ, ಇಲ್ಲಾಂದ್ರೆ ಜರ್ಮನ್ದ ಸಣ್ಣ ಬುಟ್ಟಿ ಇಟ್ಟು ಬೊಗಣಿ ಇಟ್ಟು ಅದ್ರ ಅಂದ್ರೆ ಸಣ್ಣ ಕಡಾಯಿದಾಗ ಮಾಡಿರ್ತೀನಿ. ಇವತ್ತು ಇದ್ರಾಗ ಮಾಡತ್ತೀನಿ ಅಂದ್ರೆ ಒಂದು ಸ್ವಲ್ಪ ಯಾಕೋ ತಳ ಅಂಟ್ಕೊಂಬಿಡ್ಲತ್ತಾರೆ.